ಪ್ರೇಕ್ಷಕರೇ ಪ್ರಣಾಮ, Viswaplus ಟಿವಿಗೆ ಸ್ವಾಗತ. ಪ್ರೇಕ್ಷಕರೇ, ಗರಿಕೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಗರಿಕೆಯ ಪರಿಚಯ ಇದ್ದೇ ಇರುತ್ತೆ. ಇಂತಹ ಗರಿಕೆ ಔಷಧಿಯ ಭಂಡಾರವನ್ನೇ ತನ್ನಲ್ಲಿ ಅಡಗಿಸಿ ಇಟ್ಟುಕೊಂಡಿದೆ. ಇಂತಹ ಗರಿಕೆಯಿಂದ ಆರೋಗ್ಯಕ್ಕೆ ಏನೆಲ್ಲ ಲಾಭಗಳಿವೆ ಎಂದು ತಿಳಿಯುತ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ ನಾವು ಹಾಕುವ ಪ್ರತಿಯೊಂದು ವಿಡಿಯೋವನ್ನು ತಪ್ಪದೇ ವೀಕ್ಷಿಸಿ. ಗರಿಕೆಗೆ ಸಂಸ್ಕೃತದಲ್ಲಿ ನಮಸ್ಕರ್ಯ ಎಂದು ಸಹ ಕರೆಯುತ್ತಾರೆ. ಅಂದರೆ ನಮಸ್ಕಾರ ಮಾಡಲು ಯೋಗ್ಯವಾದದ್ದು ಎಂದರ್ಥ. ಇದರಿಂದಲೇ ಗರಿಕೆ ಎಷ್ಟರ ಮಟ್ಟಿಗೆ ಔಷಧಿ ಗುಣವನ್ನು ಹೊಂದಿದೆ ಎಂಬುದನ್ನು ತಿಳಿಯಬಹುದು. ಆಯುರ್ವೇದದಲ್ಲಿ ಗರಿಕೆಗೆ ವಿಶೇಷ ಸ್ಥಾನಮಾನವಿದೆ. ಆಯುರ್ವೇದದಲ್ಲಿ ಗರಿಕೆಯನ್ನು ಅಮೃತ ವಿಜಯ, ಮಹೌಷಧ ಎಂದು ಸಹ ಕರೆಯುತ್ತಾರೆ. ಗರಿಕೆ ದೇಹದಲ್ಲಿ ಉಷ್ಣತೆಯಿಂದ ಆಗುವಂತಹ ಸಮಸ್ಯೆಗಳಿಗೆ ರಾಮಬಾಣವೆಂದೇ ಹೇಳಬಹುದು. ರಕ್ತ ಶುದ್ಧೀಕರಣ, ರಕ್ತದಲ್ಲಿರುವ ಸಕ್ಕರೆ ಪ್ರಮಾಣವನ್ನು ಕಡಿಮೆ ಮಾಡಲು, ರಕ್ತದೊತ್ತಡ ನಿವಾರಣೆಗೆ ಗರಿಕೆಯ ರಸವನ್ನು ನಿಯಮಿತವಾಗಿ ಕುಡಿಯಬೇಕು. ಮೂತ್ರದ ಉರಿ, ಮೂತ್ರದಲ್ಲಿ ರಕ್ತ ಹೋಗುವುದು, ಈ ರೀತಿಯ ಸಮಸ್ಯೆಗಳಿಗೆ ಗರಿಕೆಯ ರಸವನ್ನು ಕುಡಿಯಬೇಕು. ಇನ್ನು ಮೂಲವ್ಯಾಧಿ ಸಮಸ್ಯೆಗೆ ಗರಿಕೆಯ ಪೇಸ್ಟ್ ಮಾಡಿ ಬಾಧಿತ ಸ್ಥಳದಲ್ಲಿ ಹಚ್ಚುವುದರಿಂದ ಮೂಲವ್ಯಾಧಿಯು ನಿವಾರಣೆಯಾಗುತ್ತದೆ. ಹಾಗೆಯೇ ಮುಪ್ಪನ್ನು ದೂರ ಮಾಡಿ ಚರ್ಮದ ಕಾಂತಿಯನ್ನು ಹೆಚ್ಚಿಸಲು ಗರಿಕೆ ತುಂಬಾ ಉಪಕಾರಿ. ಇನ್ನು ಇಂತಹ ಗರಿಕೆ ರಸವನ್ನ ಯಾವ ರೀತಿ ಮಾಡುವುದು ಎಂಬುದನ್ನ ತಿಳಿಯೋಣ. ಒಂದು ಮುಷ್ಟಿಯಷ್ಟು ಗರಿಕೆಯನ್ನು ಚೆನ್ನಾಗಿ ತೊಳೆದು ಒಂದು ಗ್ಲಾಸ್ ನೀರಿನೊಂದಿಗೆ ಮಿಕ್ಸರ್ನಲ್ಲಿ ರುಬ್ಬಿಕೊಂಡು ಶೋಧಿಸಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯಬೇಕು. ಬೇಸಿಗೆಯಲ್ಲಿ ಗರಿಕೆ ರಸ ಕುಡಿಯುವುದರಿಂದ ದೇಹವನ್ನ ತಂಪಾಗಿಡಬಹುದು. ಮೂಗಿನಲ್ಲಿ ರಕ್ತಸ್ರಾವವಾದರೆ ಎರಡು ತೊಟ್ಟು ಗರಿಕೆ ರಸ ಬಿಡುವುದರಿಂದ ರಕ್ತಸ್ರಾವ ನಿಲ್ಲುತ್ತದೆ. ಅದೇ ರೀತಿ ಗಾಯವಾದ ಭಾಗದಲ್ಲಿ ರಕ್ತಸ್ರಾವ ತಡೆಯಲು, ಗಾಯವು ಬೇಗ ಗುಣಮುಖವಾಗಲು ಗರಿಕೆ ಪೇಸ್ಟ್ ಗಾಯದ ಜಾಗಕ್ಕೆ ಲೇಪನ ಮಾಡುವುದರಿಂದ ಬೇಗ ಗುಣಮುಖವಾಗುತ್ತದೆ. ಈ ಟಿಪ್ಸ್ ಮರೆಯದೆ ಗಮನಿಸಿ. ಅಜೀರ್ಣದ ಸಮಸ್ಯೆ ಇದ್ದರೆ ಈ ಗರಿಕೆಯನ್ನು ಸೇವಿಸಬೇಡಿ. ರಾತ್ರಿ ಹೊತ್ತು ಸಹ ಗರಿಕೆ ರಸ ಸೇವಿಸಬಾರದು, ಏಕೆಂದರೆ ಇದರ ಜೀರ್ಣಕ್ರಿಯೆ ಮಂದಗತಿಯಲ್ಲಿ ಇರುತ್ತದೆ. ಇನ್ನು ಈ ಗರಿಕೆಯನ್ನು ವಾರದಲ್ಲಿ ಒಮ್ಮೆಯಾದರೂ ಕಷಾಯ ಮಾಡಿ ಕುಡಿಯುವುದರಿಂದ ಆರೋಗ್ಯವಂತ ಜೀವನಕ್ಕೆ ಉತ್ತಮ. ಅಷ್ಟೇ ಅಲ್ಲ, ಅನೇಕ ರೀತಿಯ ಔಷಧಿ ಗುಣಗಳನ್ನು ಈ ಗರಿಕೆ ಹೊಂದಿದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ತಿಳಿಯುತ್ತಾ ಮತ್ತೊಂದು ಇಂತಹದ್ದೇ ಹೆಲ್ತ್ ಟಿಪ್ಸ್ನೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿವರೆಗೂ ನೋಡ್ತಾ ಇರಿ Viswaplus tv. ಪ್ರಣಾಮಗಳು.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.